ಹಾಯ್ ಎಲ್ಲರಿಗೂ, ನಾನು ಸಿಗಂದೂರು ಚೌಡೇಶ್ವರಿಗೆ ಹೊಂಟೇನಿ ಸಾಗರ್ ಮೇಲೆ. ಮತ್ತು ಬಸ್ಗೆ ಹೊಂಟೇವಿ, ಮತ್ತು ನಿಮಗೂ ವಿಡಿಯೋ ತೋರಿಸ್ತೇವಿ, ಮತ್ತು ಸಿಗಂದೂರು ಚೌಡೇಶ್ವರದ ನಿಮಗೂ ದರ್ಶನ ಮಾಡಿಸ್ತೇವಿ. ಹೋಗಿ ಬರ್ತೇವಿ. ಸಾಗರದಿಂದ ಸಿಗಂದೂರಿಗೆ ಹೊಂಟೇವಿ. ಘಾಟ್ ಸೆಕ್ಷನ್ ನಿಮಗೆ ತೋರ್ಸಾತೇವಿ ನೋಡಿ, ಸ್ವಲ್ಪ ತೋರ್ಸಾತೇವಿ ನೋಡಿ. ಇದರಿಂದ ಸಾಗರದಿಂದ ಸಿಗಂದೂರು ಚೌಡೇಶ್ವರಿಗೆ ಬಂದೇವಿ. ಸಿರಸಿ ಫಸ್ಟ್, ಸಿರಸಿಂದ ಸಾಗರಕ್ಕೆ ಬಂದು, ಸಾಗರದಿಂದ ಇಲ್ಲಿ ಸಿಗಂದೂರಿಗೆ ಬಂದೇವಿ. ಸಿಗಂದೂರಿಗೆ ಈಗ ಲಾಂಚ್ನ್ಯಾಗ ಹೊಂಟೇವಿ. ನಿಮಗೂ ತೋರಿಸ್ತೇನೆ, ನಾನು ನೋಡ್ತೀನಿ ನೋಡಿ ಎಷ್ಟು ಗಾಡಿಗಳು ಬಂದಾವು ನೋಡಿ. ನೋಡಿ ಲಾಂಚಿಗೆ ಹೊಂಟೇವಿ. ಇದು ರಸ್ತಾ ನೋಡಿ ಹೆಂಗೈತಿ, ಎಲ್ಲ ಜನ ಹೊಂಟಾರು. ರಶ್ ಕಮ್ಮಿ ಐತಿ ಅಷ್ಟ. ನನಗೆ ಲಾಂಚಿನ್ಯಾಗ ಹೋಗೋದು ಭಾಳ ಇತ್ತು ಇಷ್ಟ, ಅದಕ್ಕೆ ಮೊಮ್ಮಗನ ಕರ್ಕೊಂಡು ಹೊಂಟೇನಿ. ಬ್ರಿಡ್ಜ್ ಕಟ್ಟೋದು ನಡ್ದೈತಂತ ನೋಡಿ. ಲಾಂಚದ ಬಡ್ಡ್ಯಾಗ ಬಂದೇವಿ, ಈಗ ಲಾಂಚ್ನ್ಯಾಗ ಹೋಕ್ಕೇವಿ ನಾವು. ಬ್ರಿಡ್ಜ್ ಕಟ್ಟಾಕತ್ತಾರ, ಮುಗ್ಯಾಕ ಬಂದೈತಿ. ಅದ್ರ ಮುಗಿದ್ರೊಳಗೆ ನನಗೆ ಹೋಗು ಇಷ್ಟ ಆಯ್ತು, ಅದಕ್ಕೆ ಬಂದೀನಿ. ನೋಡಿ ಎಷ್ಟು ನೀರದು ನಿಂತೈತಿ. ಎಲ್ಲಾರು ನೀರಿಲ್ಲ ಏನಿಲ್ಲ ಅಂತ ಹೇಳ್ತಾರೆ ಖರೆ, ನೀರದು ಎಲ್ಲ ಐತಿ, ಚಲೋ ಐತಿ. ನೀವು ಒಂದ್ಸಲ ನೋಡಿ ಬರ್ರಿ. ಹಾಂ ನೋಡಿ, ಶರಾವತಿ ನದಿ ಎಷ್ಟು ದೊಡ್ಡದೈತಿ, ಮತ್ತು ನೀರನ್ನು ಭಾಳ ಐತಿ. ಆಟ ಲಾಂಚ್ ಚಾಲು ಆಗೈತಿ, ಈಗ ನಾವು ಹೊಂಟೇವಿ ನೋಡಿ. ಈ ದಡದಿಂದ ಆ ದಡಕ್ಕೆ ಹೋಗ್ತೇವಿ ನೋಡಿ.
ಫುಲ್ ಜನ ಅದಾರ ಹಾ ಲಾಂಚಿನ್ಯಾಗ, ಆ ಸೈಡು ಈ ಸೈಡು ನೋಡಿ.
ಚೇಂಜ್ ಇಲ್ಲ ನೋಡಿ, ಇಪ್ಪತ್ತು ರೂಪಾಯಿ ಚೇಂಜ್ ಇಲ್ಲ ನೋಡಿ.
ಈ ಕಡೆ ಬಂದೇವಿ, ಮತ್ತೆ ಈಗ ದೇವ್ರಿಗೆ ಹೊಂಟೇವಿ. ಹಾ, ಸಿಗಂದೂರ ಚೌಡೇಶ್ವರಿಗೆ ಹೊಂಟೇವಿ. ತೋರಿಸ್ತೀನಿ ನೋಡಿ ನಿಮಗೆ. ಸಣ್ಣ ಫೋರ್ ವೀಲರ್ ಅದಾವ ಇಲ್ಲಿ, ಅದ್ರಾಗ ನಾವು ಹೋಗಾಕತ್ತೇವಿ ನೋಡಿ. ನಾವು ಟ್ರ್ಯಾಕ್ಸ್ದಾಗ ಹೊಂಟೇವಿ ಈಗ ದೇವರಿಗೆ. ಮತ್ತ ನಿಮಗೆ ತೋರಿಸ್ತೇನೆ ನೋಡ್ರಿ. ನೋಡಿ, ದೇವಸ್ಥಾನ ಅಂತೆಗ ಬಂದೇವಿ ನಾವು. ಮತ್ತೆ ಈಗ ವಿಡಿಯೋ ಮಾಡಾಕತ್ತೇನಿ. ಎಷ್ಟು ಜನ ಅದಾರ ಅಲ್ಲಿ ಲಾಂಚಿನ್ಯಾಗ, ಜನ ಇರಾಕಿಲ್ಲ, ಇಲ್ಲಿ ಜನ ಭಾಳ ಐತಿ. ದರ್ಶನ ಮಾಡೋದು ನಿಮಗೆ ತೋರಿಸ್ತೇನೆ. ಹಾಂ ನೋಡಿ, ಈಗ ಅಲ್ಲಿ ಹೊಂಟೇವಿ ನಡ್ಕೊಂತ, ಸ್ವಲ್ಪ ನಡ್ಕೊಂತ ಹೋಗ್ಬೇಕು. ಅಲ್ಲೇ ಗುಡಿ ಹತ್ತಿರನ ನಮ್ದು ಗಾಡಿ ತರ್ಬಸ್ತಾರ. ಫ್ರೆಶ್ ಆಗಿ ಈಗ ದರ್ಶನಕ್ಕೆ ಹೊಂಟೇವಿ. ನಮಗೆ ಮಧ್ಯಾಹ್ನ ಲೇಟ್ ಆತು, ದರ್ಶನ ಮಾಡಲಿಲ್ಲ ನಾವು, ಈಗ ಹೊಂಟೇವಿ.
ನಾನೆಲ್ಲ ನೋಡಿ, ಸಿಗಂದೂರು ಚೌಡೇಶ್ವರಿ ಗುಡಿ ಇದೆ, ಒಳಗೆ ಹೊಂಟೇವಿ. ಮತ್ತು ಅಲ್ಲಿ ಮಠ ವಿಡಿಯೋ ಐತಿ, ಅದ್ರ ಮುಂದೆ ವಿಡಿಯೋ ಬಿಡ್ತಾರಿಲ್ಲೋ ಗೊತ್ತಿಲ್ಲ, ನೋಡ್ತೇನೆ. ಅವ್ರು ಮಾಡಕ್ಕೆ ಕೊಟ್ಟರು ಮಾಡ್ತೇನೆ, ಇಲ್ಲಾಂದ್ರೆ ಇಷ್ಟಕ್ಕೆ ವಿಡಿಯೋ ಮುಗಿಸಿಬಿಡ್ತೇನೆ ನಾನು. ಸಿಗಂದೂರು ಚೌಡೇಶ್ವರಿ ದೇವಸ್ಥಾನ ನಿಮಗೂ ತೋರಿಸೀನಿ, ಮತ್ತು ನಾನು ನೋಡಿ ಬನ್ನಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ.